ತೃಪ್ತಿ ಸಿಗದ ಅನೈತಿಕ ಸಂಬಂಧ, ಬಾಳೆಹೊನ್ನೂರಿನಲ್ಲಿ ಬಿತ್ತು ಹೆಣ. ಅನೈತಿಕ ಸಂಬಂಧ ಕಾರಣದಿಂದ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರಿನಲ್ಲಿ ಇಪ್ಪತ್ತೈದು ವರ್ಷದ ವಿವಾಹಿತ ಮಹಿಳೆಯನ್ನ ಚಾಕುವಿನಲ್ಲಿ ಚುಚ್ಚಿ ಕೆರೆಗೆ ಎಸೆದು ಹತ್ಯೆ ಮಾಡಲಾಗಿದೆ. ಬಾಳೆಹೊನ್ನೂರು ಸಮೀಪದ ಕಿಚ್ಚಬ್ಬಿ ಗ್ರಾಮದ ತೃಪ್ತಿ ಮೃತ ಮಹಿಳೆ. ಈಕೆಗೆ ಬೆಂಗಳೂರಿನ ಆನೇಕಲ್ನ ಯುವಕ ಚಿರಂಜೀವಿ ಸಾಮಾಜಿಕ ಜಾಲತಾಣದ ಮೂಲಕ ಪರಿಚಯವಾಗಿದ್ದ. ಪರಿಚಯ ಸ್ನೇಹಕ್ಕೆ ತಿರುಗಿತ್ತು. ಈ ಸ್ನೇಹ ಇಬ್ಬರನ್ನ ಬಿಟ್ಟು ಇರಲಾರದ ಸ್ಥಿತಿಗೆ ತೆರಳಿತ್ತು. ಅದೇ ಇಂದು ಕೊಲೆಗೆ ಕಾರಣವಾಗಿದೆ. ಸಾಮಾಜಿಕ ಜಾಲತಾಣದ ಮೂಲಕ ಸ್ನೇಹಿತನಾಗಿದ್ದ ಚಿರಂಜೀವಿಯ ಜೊತೆ ತೃಪ್ತಿ ಇತ್ತೀಚೆಗೆ ಮನೆ ಬಿಟ್ಟು ತೆರಳಿದ್ಲು. ಬಾಳೆಹೊನ್ನೂರು ಠಾಣೆಯಲ್ಲಿ ತೃಪ್ತಿಯ ಮಿಸ್ಸಿಂಗ್ ಕೇಸ್ ದಾಖಲಾಗಿತ್ತು. ನಂತರ ಪೊಲೀಸ್ ಹಗಲು ರಾತ್ರಿ ಕೆಲಸ ಮಾಡಿ ತೃಪ್ತಿಯನ್ನ ಕರೆತಂದು ಮನೆಗೆ ಒಪ್ಪಿಸಿದ್ರು. ಮನೆಗೆ ವಾಪಸ್ ಬಂದ ಬಳಿಕ ತೃಪ್ತಿ ಜೊತೆಗೆ ಮನೆಯವರು ರಾಜಿಯಾಗಿದ್ರು. ಈ ರಾಜಿಯ ಫಲವಾಗಿ ತೃಪ್ತಿಯು ಚಿರಂಜೀವಿ ಜೊತೆಗೆ ಮಾತು ಬಿಟ್ಟಿದ್ಲು. ಚಿರಂಜೀವಿ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ತೃಪ್ತಿಯ ಸಂಪರ್ಕ ಸಾಧ್ಯವಾಗಿರಲಿಲ್ಲ. ಇದರಿಂದ ತಲೆಕೆಡಿಸಿಕೊಂಡಿದ್ದ ಚಿರಂಜೀವಿ ತೃಪ್ತಿಯನ್ನ ಹುಡುಕ್ತಾ ಬಾಳೆಹೊನ್ನೂರಿಗೆ ಬಂದಿದ್ದ. ಶನಿವಾರ ಬಾಳೆಹೊನ್ನೂರಿನ ಕಿಚ್ಚಬ್ಬಿಯಲ್ಲಿರುವ ತೃಪ್ತಿಯ ಮನೆಗೆ ಚಿರಂಜೀವಿ ಏಕಾಏಕಿ ನುಗ್ಗಿದ್ದಾನೆ. ಸಣ್ಣ ಮಕ್ಕಳ ಮುಂದೆ ಚಾಕುವಿನಿಂದ ತೃಪ್ತಿಯನ್ನ ಚುಚ್ಚಿದ್ದಾನೆ. ಉಸಿರಾಡ್ತಾ ಇದ್ದ ತೃಪ್ತಿಯನ್ನ ಕಂಡ ಚಿರಂಜೀವಿ ಚಾಕುವಿನಿಂದ ಚುಚ್ಚಿದ್ರೂ ಸಾಯಲಿಲ್ಲ ಅಂತ ಮನೆಯ ಹಿಂದಿನ ಕೆರೆಗೆ ಎಸೆದು ಓಡ್ ಹೋಗಿದ್ದಾನೆ. ಬಾಳೆಹೊನ್ನೂರು ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ.